Hi hello, welcome back to my YouTube channel. ನಾನು ರೇಖಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇವತ್ತು ವ್ಲಾಗ್ನ ನಾನು ನಾಲ್ಕೂವರೆ ಆಗಿತ್ತು, ನಾಲ್ಕೂವರೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನನ್ನ ಮಗ ಬಂದು ವಿಡಿಯೋ ಆಫ್ ಮಾಡೇ ಬಿಡ್ತಾನೆ.
ನೋಡ್ರಿ ಕಾಡ್ಗಿ ಇಷ್ಟ ಹಚ್ಚೀನಿ, ಇಷ್ಟು ಉದ್ದ ಹೇಳ್ಕೊಂಡಾನ ಅದನ್ನು. ಅನ್ನೋ ಎಲ್ಲಿ ಬಿಟ್ಟು ಹೋಗಿದ್ದೆ ನಿಂಗವ?
ನಂಗೆ ಬೆ ಮರೀಕ ಬೆಟ್ಟ ಇಲ್ಲ ಕಡ.
ಹ್ಞೂ ನಾನು ನಿಂಗೆ ಸಾಲಿಗೆ ಬಿಟ್ಟು ಹೋಗಿದ್ದೇನ? ಯಾಕ?
ನೇಲಾಗಿದ.
ಮಾ ನಾನು ನಿಂಗೆ ಸಾಲಿಗೆ ಬಿಟ್ಟು ನಮ್ಮ ಮನೆಗೆ ಬಂದಿದ್ದೆ, ಹೌದಿಲ್ಲ? ಹ್ಞೂ ಹೌದಿಲ್ಲ?
ಪಾಪು ಎಲ್ಲದ?
ಪಾಪು ಇಲ್ಲೇ ಅದಾಳ.
ಜಯ ತಂದರು.
ಏನು
ಜಯ ತಂದರು.
ನೀವು ನೋಡ್ರಿ ಹಿಂಗೆ ಯಾ ಇದೇನು ಅದೇನು ಅದು ಯಾರು ತೊಗೊಂಬಂದಾರ ಇದು ಯಾರು ತೊಗೊಂಬಂದಾರ ಅಂತ ಇದ್ದ ಕೆಲಸ ಮಾಡ್ತಿರ್ತಾನೆ ಇವನು. ನಾನು ಇವಾಗ ವ್ಲಾಗ್ನ ಟೈಮ್ ನೋಡ್ತಾ ಇದ್ದೀನಿ, ಐದು ಗಂಟೆ ಆಗೈತಿ. ಐದು ಗಂಟೆಗೆ ಸ್ಟಾರ್ಟ್ ಮಾಡತ್ತೀನಿ. ಈಕಿ ನೋಡ್ರಿ ಇಷ್ಟು ಕಿರಿಕಿರಿ ಮಾಡತ್ತಾಳ, ಮಕ್ಕೊಂತಾಳೋ ಇಲ್ಲೋ ಗೊತ್ತಿಲ್ಲ, ಹಿಂಗೆ ಅಳಾಕುಂತಾಳ ಈಕಿ ಬರೀ. ಹೌದಿಲ್ಲ ಶ್ರೀ? ಹೌದಿಲ್ಲ ಶನ? ಹೌದಿಲ್ಲಮ್ಮ ಶನ? ಹೌದಿಲ್ಲಮ್ಮ? ಬೆಳಗ್ಗೆಯಿಂದ ನಂಗೆ ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ, ಇವಾಗ ಸ್ಟಾರ್ಟ್ ಮಾಡೀನಿ. ಬರ್ರಿ ಏನೇನಾಗ್ತೈತೆ ನೋಡೋಣ ವ್ಲಾಗ್ ಒಳಗೆ. ಏ ಶ್ರೀ, ಎದಕ್ಕೆ ಹಂಗೆ ಮಾಡಾತಿ ನೀನು? ಆ ಮಕ್ಕೊಂದೇನು ನೀನು? ಅಯ್ಯಯ್ಯೋ, ಕೈ ಕಣ್ಣಾಗ.
ಹಂಗೆ ಇವತ್ತು ವ್ಲಾಗ್ನ ನಾನು ಸಾಯಂಕಾಲ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದ್ರೆ ಭಾಳ ದಿವಸ ಆದಮೇಲೆ ಬಂದಿದ್ನಲ್ಲ, ನಮ್ಮ ಮಮ್ಮಿ ಮನೆಗೆ ಹೋಗಿ ಬಂದಿದ್ದೆ. ಮತ್ತು ಮನೆಯೊಳಗೆ ಭಾಳ ಕೆಲಸ ಇದ್ವು, ಗೊತ್ತಿರ್ತೈತಲ್ಲ ನಿಮ್ಗೆ. ಮನೆಯೊಳಗೆ ಸ್ವಲ್ಪ ನಾವು ಇರಲಿಲ್ಲ ಅಂದ್ರೆ ಮನೆ ಒಂಥರ ಅಸ್ತವ್ಯಸ್ತ ಆಗಿಬಿಡ್ತೈತಿ. ಸೊ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದ್ರಾಗ ನನ್ನ ಟೈಮ್ ಹೋಗ್ಬಿಡ್ತು. ಅದಕ್ಕೆ ವ್ಲಾಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅದಕ್ಕೆ ಈವ್ನಿಂಗ್ ಸ್ಟಾರ್ಟ್ ಮಾಡೀನಿ ವ್ಲಾಗ್ನ. ನಾನು ಅನ್ಕೊತೀನಿ ಡೈಲಿ ವ್ಲಾಗ್ ಹಾಕ್ಬೇಕು ಅಂಥೇಳಿ. ಅದಕ್ಕೆ ಈವ್ನಿಂಗ್ ಆದರೂ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ.
ಅದು ನಮ್ಮ ಮಾಮಾರ ಹೋಗ್ತೀನಿ ಅಂದ್ರೆ ಅವ್ರಿಗೆ ಚಹಾ ಮಾಡಿಕೊಟ್ಟೆ. ಚಹಾ ಮಾಡಿಕೊಡ್ಬೇಕು ಅನ್ನೋಷ್ಟ್ರಾಗ ಈಕಿ ನೋಡ್ರಿ ಮಲ್ಕೊತೀನಿ ಅಂತ ಅಳಾತ್ಲ. ಈಕಿಗೆ ಮಲಗಿಸಿದೆ. ನಿಮ್ಗೊಂದಿನ ತೋರಿಸ್ಬೇಕು, ಜಗ್ಗ ನಗ್ತೀರಿ ನೀವು ಇವಾಗ. ತಡ್ರಿ ಒಂದು ಸೆಕೆಂಡ್, ಮಕ್ಕೊಂಡಾಳ. ಅಯ್ಯೋ ಒಂದು ಸೆಕೆಂಡ್ ತಡ್ರಿ, ಬ್ಯಾಕ್ ಕ್ಯಾಮ್ರಾ ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಅವರಣ್ಣ ಮಾಡಿದ ಕಿತಾಪತಿ ಕಾಜಲ್ ತೊಗೊಂಡು ಆಕಿಗೆಲ್ಲ ಇಲ್ಲಿ ಹಣಿ ಮೇಲೆ ಬರೆದ್ಬಿಟ್ಟ ನೋಡ್ರಿ. ಇಲ್ಲಿ ಒರೆಸ್ಬೇಕು ಅಂದ್ಕೊಂಡೆ, ಬಟ್ ನನ್ನ ಕೆಲಸ ಒಂದು ಇದ್ವು, ನನಗೆ ಒರ್ಸೋಕೆ ಟೈಮ ಸಿಕ್ಕಿಲ್ಲ. ಈಕೆ ಇವಾಗ ಮಲ್ಕೊಲಿ, ಮತ್ತೆ ಮುಟ್ಟಿದ್ರೆ ಎದ್ದು ಬಿಡ್ತಾಳೆ. ಈಕೆ ಮಲ್ಕೊಂಡು ಎದ್ಮೇಲೆ ಒರೆಸ್ತೀನಿ. ಆ ಸ್ನಾನನ ಮಾಡಿಸ್ಬೇಕು ಆಕಿಗೆ, ಸ್ನಾನ ಮಾಡಿಸಿಲ್ಲ. ಟೈಮ್ ಆಲ್ರೆಡಿ ಆರು ಗಂಟೆ ಆಗಿಬಿಡ್ತು, ಇನ್ನೂ ಕಸ ಗುಡಿಸಿಲ್ಲ. ಫಸ್ಟ್ ಈಕಿಗೆ ಮಲಗಿಸಿ ಆಮೇಲೆ ಇದು ಮಾಡ್ತೀನಿ. ನನಗಂತೂ ಇದು ನೋಡಿ ಜಗ್ಗ ನಗು ಬರಾತ್ಬಿಟ್ಟೈತಿ. ನಾನು ನೋಡೇ ಇಲ್ಲ ಕಾಜಲ್ ತೊಗೊಂಡು ಹೆಂಗೆ ಬರ್ದ ನೋಡ್ರಿ ಆಕಿನ ಹಣಿ ಮೇಲೆಲ್ಲ ಪಾಪ.
ಓಕೆ, ಕಸ ಹೊಡಿತೀನಿ ಫಸ್ಟ್ ಮಲಗಿಸಿ. ಟೈಮ್ ಆರು ಗಂಟೆ ಆಗಿಬಿಟ್ಟೈತೆ ಆಲ್ರೆಡಿ.
ನನ್ನ ಮಗಳನ್ನ ಮಲಗಿಸಿ ನಾನು ಸ್ವಲ್ಪ ತಲೆ ಬಾಚ್ಕೋಬೇಕಂತೇಳಿ ತಲೆಗೆ ಆಯಿಲ್ ಅಪ್ಲೈ ಮಾಡ್ಕೊಳತ್ತಿದ್ದೆ. ಯಾಕಂದ್ರೆ ಒಂದು ವಾರದಿಂದ ನನ್ನ ತಲೆಗೆ ಆಯಿಲ್ ಹಚ್ಕೊಂಡಿದ್ದಿಲ್ಲ. ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ನಲ್ಲ, ಅಲ್ಲೆಲ್ಲ ಎಲ್ಲಿ ಟೈಮ ಸಿಕ್ಕಿಲ್ಲ ನನಗೆ. ಮತ್ತು ನೋಡಿರಿ, ನಾನು ಹೇರ್ಸ್ ಕಟ್ ಮಾಡ್ಸೀನಿ, ಯು ಶೇಪ್ ಕಟ್ ಮಾಡ್ಸೀನಿ. ಭಾಳ ಲಾಂಗ್ ಇದ್ವು ಹೇರ್ಸ್, ಅರ್ಧಕ್ಕರ್ಧ ಹೋಗ್ಬಿಟ್ಟವು. ಇರಲಿ ಬಿಡ್ರಿ ಅಂತ ನಾನು ಕಟ್ ಮಾಡ್ಸೀನಿ. ಯಾಕಂದ್ರೆ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ನನ್ಗೆ ಕೂದಲ ತಲೆ ಬಾಚ್ಕೊಳಕ್ಕೆ ಟೈಮ ಸಿಗ್ತಾ ಇದ್ದಿಲ್ಲ. ಅದಕ್ಕೆ ಹೋಗಲಿ ಅಂಥೇಳಿ ಹೇರ್ಸ್ ಕಟ್ ಮಾಡಿಸ್ಬಿಟ್ಟೆ. ಮತ್ತು ಹೇರ್ಸ್ ಅಂತೂ ಜಗ್ಗ ಹೇರ್ ಫಾಲ್ ಆಗತೈತಿ.
ಮಗಳು ಎದ್ಲು, ಮಲ್ಕೊಂಡಿದ್ಲು ನೋಡ್ರಿ. ತಲೆ ಬಾಚ್ಕೊಳ್ಳೋಷ್ಟ್ರಾಗ ಎದ್ಬಿಟ್ಟಾಳ. ಕಸ ಹೊಡ್ದು ತಲೆ ಬಾಚ್ಕೊಳ್ಳೋಷ್ಟ್ರಾಗ. ಲೇ ನೋಡಿಲ್ಲ ಅಣ್ಣ ಹೆಂಗ ಚಂದ ನೋಡಿಲ್ಲ ಶ್ರೀ ನಿಂಗೆ. ಅಯ್ಯಯ್ಯೋ ಅನ್ನಿ ಕಾಡ್ಗಿ ಎದಕ್ಕೆ ಹಚ್ಚಿ ಪಾಪುಗ ಹಂಗೆ? ಹ್ಞೂ ಯಾರು ಹಚ್ಚಾರ ಅದು?
ನಾನು.
ನೀನ ಹಚ್ಚೋದಿಲ್ಲ? ಹಂಗೆ ಹಚ್ತಾರನ? ಏ ಹುಚ್ಚ, ಹಂಗೆ ತೆಗಿ ತೆಗಿ ಹೋ ಚೀ ಬ್ಯಾಗಿನ ತೆಗಿಯದ. ಇವನ ನೋಡ್ರಿ, ಇವನ ಮಾಡಿದಕ್ಕಿ ಕಾಡ್ಗಿ ಹಚ್ಚಿದ್ದು. ನೋಡಿ ನನ್ನ ಹೇರ್ಸ್ ಎಷ್ಟು ಹೇರ್ ಫಾಲ್ ಆಗತೈತಿ. ಇಷ್ಟು ಕೂದಲ ನಾನು ತಲೆಗೆ ಸಿಕ್ಕ ಬಿಡಿಸ್ಕೊಂಡಿದ್ದಿಲ್ಲ. ಆವಾಗ ಹಂಗೆ ಹಂಗೆ ಫಂಕ್ಷನ್ಸ್ ಅದು ಇದು ಅಂತೇಳಿ ಹಂಗೆ ಮೇಲ್ಮೇಲೆ ಬಾಚ್ಕೊಂಡಿದ್ದೆ. ಬಟ್ ಇವಾಗ ಇವತ್ತು ಆಯಿಲ್ ಅಪ್ಲೈ ಮಾಡಿ ಇವತ್ತು ಹಚ್ಕೊಂಡೇನಿ ನೋಡ್ರಿ, ಇಷ್ಟು ಕೂದಲ ಇದು ಹೇರ್ ಫಾಲ್ ಆಗೈತಿ.
ನೋಡು.
ನಾನು ನೋಡ್ರಿ ಊರಿಗೆ ಹೋಗಿ ಬರೋಷ್ಟ್ರಾಗ ಇಷ್ಟು ಬಟ್ಟೆ ವಾಶ್ ಮಾಡ್ಬೇಕು. ಜೀನ್ಸ್ ಪ್ಯಾಂಟ್ ನಮ್ಮ ಮನೆಯವರು ಎಲ್ಲ ಇಷ್ಟು ತಗೊಂಡ ಬಟ್ಟೆ ಅದಾವ. ಸುಮ್ಮನೆ ಆಕಿಗೆ. ಈ ಬ್ಯಾಗ್ ಒಳಗೆ ಇದ್ದಿದ್ದ ಬಟ್ಟೆ ಎಲ್ಲ ನಾನು ಊರಿಗೆ ತೊಗೊಂಡೋಗಿದ್ನಲ್ಲ ಆ ಬಟ್ಟೆ ಇವನ್ನೂ ಎಲ್ಲ ತೆಗೆದು ಜೋಡಿಸಿಡ್ಬೇಕು. ಟೈಮ್ ಸಿಕ್ಕಿಲ್ಲ ನಂಗೆ. ಟೈಮ್ ಸಿಕ್ಕಾಗ ಜೋಡಿಸಿಡ್ಬೇಕು. ಇಷ್ಟು ಅದಾವ ನೋಡ್ರಿ ಕೆಲಸ. ಮಕ್ಕಳು ಇದ್ರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ. ನೀ ಏನು ಮಾಡತ್ತಿ?
ಕೊಂತೀನಿ.
ಹ್ಞೂ
ಕೊಂತೀನಿ.
ಎದಕ್ಕೆ ಕುಂತೀನಿ?
ನಾ ಚೊಲ್ಲು ಮಮ್ಮವನ್ನ ಕೊಂತೀನಿ.
ಮಮ್ಮೂನ ಕುಂತೀಯಾ?
ಬಂಡ.
ಹ್ಞೂ ಮುಗಿತಾ ಮಾತಾಡೋದು? ನಾ ಮಾತಾಡ್ಲ್ಯಾ? ನೋಡ್ರಿ ಇವಾಗ ನಾನು ತಲೆ ಬಾಚ್ಕೊಂಡು ಬಂದೆ. ಫುಲ್ ಆಯಿಲ್ ಹಚ್ಕೊಂಡ್ಬಿಟ್ಟೇನಿ ತಲೆಗೆ. ನಾನು ಆಯಿಲ್ ಹಚ್ಕೊಂಡ್ರೆ ನನ್ನ ಮುಖ ಒಂಥರ ಚೇಂಜ್ ಆಗಿಬಿಡ್ತೈತಿ. ಹಣೆ ನೋಡಿದ್ರೆ ಎಷ್ಟು ದೊಡ್ಡದೈತಿ. ನಮ್ಮ ಮನೆಯವ್ರು ಯಾವಾಗಲೂ ಕಾಡ್ತಿರ್ತಾರೆ ನನಗೆ, ಹಿಂಗೆ ಇಷ್ಟು ದೊಡ್ಡ ಹಣೆ ಐತಿ ಅಂತೇಳಿ. ಇದು ಏನು ಮಾಡ್ಬೇಕು ರೀ, ಹುಟ್ಟಿದಾಗಿಂದನೇ ಹಂಗೈತಿ, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಬಾಚ್ಕೊಂಡ್ರೆ ಇನ್ನೊಂದು ಸ್ವಲ್ಪ ದೊಡ್ಡದು ಕಾಣ್ತೈತಿ. ಅದಕ್ಕೆ ನಾನು ಹಿಂಗೆ ಸೈಡಿಗೆ ಬಿಟ್ಕೋಬೇಕು ಅಂತೀನಿ. ಅವ ಮತ್ತು ಎಣ್ಣೆ ಹಚ್ಕೊಂಡಿನಲ್ಲ, ಎಲ್ಲನೂ ಹೋಗ್ಬಿಟ್ಟವು ಮೇಲೆ. ಜಡೆ ಏನೂ ಹಾಕ್ಕೊಳ್ಳಿಲ್ಲ, ಜಸ್ಟ್ ಹಿಂಗೆ ಒಂದು ಹಂಗೆ ಹಿಂಗೆ ಹೇರ್ಸ್ ಕಟ್ಕೊಂಡ್ಬಿಟ್ಟೆ. ಅದೆಲ್ಲಿ ಜಡೆ ಹಚ್ ಹಾಕ್ಕೊಂಡು ಕುಂತ್ಕೋಬೇಕಂತೇಳಿ. ಈಕೆ ನೋಡ್ರಿ ಇಲ್ಲಿ, ಹಾಯ್ ಹಾಯ್ ಮಾಡು ಶ್ರೀ.
ಈಕಿ ನೋಡ್ರಿ ಸಿಟ್ಟು ಬಂದೈತಿ ಈಕಿಗೆ ಜಲ್ದಿ. ಅಲ್ಲ, ಈಕಿಗೆ ಏನು ಕೆಲಸ ಇರ್ತೈತೆ ಅಂತ ಹೇಳ್ತೀನಿ ನಾನು. ಮಲ್ಕೊಳಂಗೆ ಇಲ್ಲ, ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಮಲ್ಕೊಂತಾಳೆ, ಎದ್ದು ಬಿಡ್ತಾಳೆ. ಏನು ಕೆಲಸ ಇರ್ತೈತೆ ನಿನಗೆ? ಅವ್ರಣ್ಣ ಕಾಡಿಗೆ ಹಚ್ಚಿದ್ನಲ್ಲ ಎಲ್ಲನೂ ಮತ್ತು ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸಿದೆ ನೋಡ್ರಿ ಇಲ್ಲಿ. ಹೆಂಗೆ ಹಚ್ಚಿದ್ದ ಅವನು ಅಸಹ್ಯ ಪಾಪ, ಎಲ್ಲ ಒರೆಸಿದೆ. ಸ್ನಾನ ಮಾಡಿಸ್ಬೇಕು ಆಕಿಗೆ. ನನಗೂ ಸ್ವಲ್ಪ ಟಯರ್ಡ್ ಅನ್ಸಾತೈತಿ, ಸೊ ಮಾಡಿಸ್ತೀನಿ. ಇನ್ನೂ ಟೈಮ್ ಐತಿ, ಮೈ ಮೇಲೆ ಅಷ್ಟೇ ಮಾಡಿಸ್ತೀನಿ, ತಲೆ ಮೇಲೆ ಏನು ಮಾಡ್ಸೋಂಗಿಲ್ಲ.
ನಂಗೆ ಬಾಸಿ ನಾ ಮಚ್ಚನೆ ನಂಗೆ ಮಚ್ಚನೆ ಗೋಣಿ ಬಾರಿ ಒಳ್ಳೆ ಚುಕ್ಕುಚಿ ಚುಕ್ಕುಚಿ
ನೈಟ್ ನೈಟ್ ಟೈಮ್ ಮೈ ಮೇಲೆ ಮಾಡಿಸ್ತೀನಿ ನಾನು ಆಲ್ಮೋಸ್ಟ್. ಇವಾಗ ಜೋಳ ಹಸ್ ಮಾಡಬೇಕು ಅಂದ್ರೆ ಹೋಗುವಾಗ ನಾನು ನಮ್ಮ ಮಮ್ಮಿ ಮನೆಗೆ ಹೋಗುವಾಗ ಜೋಳದ ಹಿಟ್ಟು ಖಾಲಿಯಾಗಿತ್ತು. ನಮ್ಗೆ ರೊಟ್ಟಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ, ರೊಟ್ಟಿ ಬೇಕೇ ಬೇಕು. ಸೋಮವಾರ ಮಂಗಳವಾರ ರೊಟ್ಟಿ ಮಾಡೋಂಗಿಲ್ಲ ನಾವು, ಬುಧವಾರ ಗುರುವಾರ ಮಾಡ್ತೀವಿ, ಶುಕ್ರವಾರ ರೊಟ್ಟಿ ಮಾಡೋಂಗಿಲ್ಲ, ಶನಿವಾರ ಆಯ್ತಾರ ರೊಟ್ಟಿ ಮಾಡ್ತೀವಿ. ಅದಕ್ಕೆ ನಾಳೆ ಮಂಗಳವಾರ ಐತಿ, ಮಂಗಳವಾರ ಹೋಗಿ ಇವಾಗ ಹಸ್ ಮಾಡಿಟ್ಟಂದ್ರೆ ನಾಳೆ ಹೋಗಿ ಹಾಕಿಸ್ಕೊಂಬಂದ್ಬಿಡ್ತಾರೆ. ಅವೇನು ಅಷ್ಟು ಗಲೀಜಿರಂಗಿಲ್ಲ, ಜೋಳ ಸ್ವಚ್ಛ ಅದಾವೆ. ಸೊ ಅವ್ನ ಇವಾಗ ಸ್ವಲ್ಪ ಹಸ್ ಮಾಡ್ಬೇಕು. ಅವ್ನ ಹಸ್ ಮಾಡಿ ಮತ್ತು ನೈಟ್ ಊಟಕ್ಕೆ ಅಡ್ಗೆ ಮಾಡ್ಕೋಬೇಕು. ಬೆಳಗ್ಗೆ ಹಸ್ ಮಾಡ್ಬೇಕಂದ್ರೆ ಬೆಳಗ್ಗೆ ಹಸ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಹೊರಗಡೆ ಕೆಲಸ ಐತೆ. ಇದು ಭಾಗ್ಯಲಕ್ಷ್ಮಿ ಬಾಂಡಿಂದ ರವಾಸಿ ಪತ್ರ ಅಂತ ಹೇಳ್ತಾರಲ್ಲ, ಅದೇನು ಅದೇನೋ ಅಂತಾರಲ್ಲ, ಅದನ್ನು ಮಾಡಿಸ್ಕೊಂಬರಕ್ಕೆ ಪ್ರಿಂಟ್ ತೆಗ್ಸ್ಕೊಂಬರಕ್ಕೆ ಹೋಗಿದ್ದೆ. ಅದು ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಬರಕ್ಕೆ ಹೋಗಿದ್ದೆ, ಟೈಮ ಸಿಗಲಿಲ್ಲ ನನ್ಗೆ. ಹಂಗೆ ಅಲ್ಲಿಂದ ಬಂದು ಬಟ್ಟೆ ವಾಶ್ ಮಾಡಿ ಮಲ್ಕೊಂಡ್ಬಿಟ್ಟೆ. ಮತ್ತು ಇವಾಗ ಅನೀ ಇವನು ಇಂಥ ಕಾಡ್ತಾನೆ ನನಗೆ, ಇಷ್ಟು ಕಾಡ್ತಾನೆ ನೋಡ್ರಿ, ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಅದಕ್ಕೆ ಇಷ್ಟು ನಾ ಒಂಥರ ಆಗ್ಬಿಟ್ಟೀನಿ ಇವ್ರಿಬ್ಬರನ್ನೂ ನೋಡ್ಕೊಂಡು. ಮಕ್ಕಳು ದೊಡ್ಡವಾಗೋಮಟ ಭಾಳ ಕಷ್ಟ ಐತಿ, ಒಂದೊಂದು ಸತಿ ಅಳು ಬಂದುಬಿಡ್ತೈತಿ. ಮತ್ತು ನನಗೆ ನಾನು ಸಮಾಧಾನ ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಅಲ್ಲ ಇದು ಅಂಥೇಳಿ ಮತ್ತು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಮಕ್ಕಳು ದೊಡ್ಡವಾದ್ಮೇಲೆ ನಮಗೆ ಮತ್ತೆಲ್ಲಿ ಈ ಥರ ಎಲ್ಲ ಸಿಗಂಗಿಲ್ಲ. ಅವಾಗ ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಸ್ಕೂಲಿಗೆ ಹೋಗ್ತಾರೆ. ಹೌದಿಲ್ಲ ನೀ ಸ್ಕೂಲಿಗೆ ಹೋಗಿ ಹೋದಿಲ್ಲ ನೀನು? ಸ್ಕೂಲಿಗೆ ಹೋಗಿ ಹೋದಿಲ್ಪ ನೀನು? ಹಾಂ ಹ್ಞೂ ಎಲ್ಲಿ?
ಮೇಲೆ ಐತೆ ಹಾಕೊಂಡು ಹೋಗ್ತೀನಿ.
ಹ್ಞೂ ಹಾಂ ಏನು ಹಾಕೊಂಡು ಹೋಕ್ಕಿ?
ನಾನು ಹಾಕೊಂಡು ಗೋಣಿಗೆ ಹಾಕೊಂಡು ಹೋಗ್ತೀನಿ.
ಹಾಂ ಹಾಂ ಹೌದಾ?
ಹ್ಮ್.
ಇವಾಗ ಬೇಸ್ರ ಆಗ್ಬಿಟ್ಟೈತೆ ನನಗೆ. ಮತ್ತು ಅದು ಜೋಳ ಹಸ್ ಮಾಡ್ಬೇಕು. ಭಾಳ ಭಾಳ ಏನು ಹಸ್ ಮಾಡಂಗಿಲ್ಲ, ಒಂದು ಸ್ವಲ್ಪ ಒಂದು ಐದು ಕೆ ಜಿ ಆಗೋಷ್ಟು ಹಸ್ ಮಾಡಿದೆ ಅಂದ್ರೆ ಆರಾಮಾಗಿ ಆಗತ್ತೆ. ನಾವೇನು ಒಂದು ನಾಲ್ಕೈದು ಜನ ಅದೀವಿ, ನಡಿತೈತಿ, ಆರಾಮಾಗಿ ನಡಿತೈತಿ.
ಡಗ್ ಡಗ್
ಒಂದು ಹದಿನೈದು ದಿವಸ ಮತ್ತು ಜೋಳದ ಹಿಟ್ಟು ಖಾಲಿ ಆಗಂಗಿಲ್ಲ. ಸೊ ಈಗ ಫಸ್ಟ್ ಜೋಳ ಹಸ್ ಮಾಡಿಬಿಡ್ತೀನಿ, ಆಮೇಲೆ ಮತ್ತೆ ಅಡುಗೆ ಮಾಡ್ಕೋಬೇಕು. ಇವ್ರು ಮೇಡಮ್ ಅವ್ರು ನೋಡಿದ್ರೆ ಹಿಂಗೆ ಕಾಡಾಕುಂತಾರೆ ನನಗೆ, ಏನು ಮಾಡೋಕ್ಕಾಗಂಗಿಲ್ಲ. ಇದ್ರೊಳಗೆ ಮುಂದೆ ಹೋಗ್ತಾ ಇರೋದು. ನೀವೆಲ್ಲರೂ ಯಾರಾದರೂ ಹೊಸದಾಗಿ ನೀವು ಮಾಮ್ಸ್ ಇದ್ದರೆ, ನಿಮಗೂ ಹಿಂಗೆ ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಷ್ಟು ದಿನ ಇರ್ತೈತಿ ಇದು ನಮ್ಮ ಮದರ್ಹುಡ್ ಅನ್ನೋದು? ಭಾಳ ದಿನ ಬ ಇರಂಗಿಲ್ಲ. ಮಕ್ಕಳು ದೊಡ್ಡವಾದ್ಮೇಲೆ ನಮ್ಗೆ ಇದೆಲ್ಲ ಸಿಗಂಗಿಲ್ಲ. ಮತ್ತು ಆವಾಗ ನಾವು ಫ್ರೀ ಬರ್ಡ್ ಆದಂಗೆ ಆಗ್ಬಿಡ್ತೀವಿ. ಏನಿಲ್ಲ, ಜಸ್ಟ್ ಅವ್ರು ಸ್ಕೂಲ್ ಹೋಗ್ತಾರೆ ಬರ್ತಾರೆ.
ಅದಕ್ಕೆ ಇನ್ನೂ ಸ್ವಲ್ಪ ದೊಡ್ಡವ್ರು ಆದ್ಬಿಟ್ರು ಅಂದ್ರೆ ಮುಗ್ದು ಹೋಯ್ತು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಆಮೇಲೆ ಏನಿಲ್ಲ ಬರೀ ಅದಕ್ಕೆ ಇವಾಗಲೇ ಎಂಜಾಯ್ ಮಾಡ್ಬೇಕು. ನಾನು ಹೆಂಗೆ ಎಂಜಾಯ್ ಮಾಡ್ತೀನಿ ನೋಡಿರಿ ಹಂಗೆ. ಓಕೆ ಬರ್ರಿ, ಈಗ ಬಡ ಬಡ ಏನದು ಜೋಳ ಹಸ್ ಮಾಡ್ಬೇಕು ನಾನು.
ಮತ್ತು ರಾತ್ರಿ ಊಟಕ್ಕೆ ಚಪಾತಿ ಮಾಡಾತಿದ್ದೆ. ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಮತ್ತು ಪಲ್ಯಕ್ಕೆ ಅಲಸಂದೆ ಕಾಳು ಪಲ್ಯ ಕುಕ್ಕರ್ ಒಳಗೆ ವಿಜಿಲ್ ಹೊಡ್ಯಾಕಿಟ್ಟೇನಿ. ರೈಸ್ ಏನೂ ಮಾಡಲಿಲ್ಲ. ನಮ್ಮ ಅತ್ತೆ ಎಗ್ ರೈಸ್ ತೊಗೊಂಬಂದಿದ್ರು, ಅದನ್ನು ತಿಂದ್ವಿ. ಇಲ್ಲಿ ನೋಡಿರಿ, ಸ್ವಲ್ಪ ಈರುಳ್ಳಿ ಅದನ್ನು ಹೆಚ್ಚಿಟ್ಕೊಂಡ್ಬಿಟ್ಟೇನಿ ಪಲ್ಯಕ್ಕೆ ಅಂಥೇಳಿ. ಇವಾಗ ವಿಜಿಲ್ ಹೊಡಿ ಹೊಡೆಯುತ್ತಾ ಅಷ್ಟರೊಳಗೆ ನಾನು ಏನು ಮಾಡ್ತೀನಿ, ಚಪಾತಿ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ವಿಜಿಲು ಆಯ್ತು. ಇವಾಗ ಪಲ್ಯ ಒಂದು ಒಗ್ಗರಣೆ ಕೊಟ್ಟು ಪಲ್ಯ ರೆಡಿ ಮಾಡಿಬಿಡ್ಬೇಕು. ಹಂಗೆ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು. ಮಾರ್ನಿಂಗ್ ಮಾಡ್ಸೋಕ್ಕಾಗಲ್ಲ. ಇವರಿಬ್ರು ನೋಡ್ರಿ ಇಲ್ಲಿ ಅಡುಗೆ ಮನೆಯೊಳಗೆ ಬಂದು ಎಷ್ಟು ಚಂದ ಆಟ ಆಡತ್ತಾರೆ ಎರಡು. ಎಷ್ಟು ಖುಷಿ ಆಗ್ತೈತಿ ಇವು ಹೆಂಗೆ ಆಟ ಆಡೋದು ನೋಡೋಕೆ. ಪಲ್ಯನೂ ರೆಡಿ ಆಗಿಬಿಡ್ತು. ಆಮೇಲೆ ನನ್ನ ಮಗಳಿಗೆ ಸ್ನಾನ ಮಾಡಿಸಿದೆ, ಯಾಕಂದ್ರೆ ಮಾರ್ನಿಂಗ್ ಮಾಡ್ಸೋಕ್ಕಾಗಿದ್ದಿಲ್ಲ ನಂಗೆ. ಈಕಿ ನೋಡ್ರಿ ಎಷ್ಟು ಸಿಟ್ಟಿಂದ ಮಲ್ಕೊಂಡಾಳ ಅಂತಂದ್ರೆ, ನಮ್ಮ ಮಮ್ಮಿ ನನಗೆ ಮಲಗಿಸಿಲ್ಲ ಅಂದ್ಕೊಂಡು ಸಿಟ್ಟು ಮಾಡ್ಕೊಂಡಾಳ ಏನೋ ಗೊತ್ತಿಲ್ಲ, ಮುಖಾನು ಹೆಂಗೆ ಮಾಡ್ಯಾಳ. ಮಲ್ಕೊಂಡ್ಲು. ನಾನು ಊಟ ಮಾಡ್ಬೇಕು ಅನ್ನೋಷ್ಟ್ರೊಳಗೆ ಎದ್ದು ಬಿಟ್ಲು. ಮತ್ತು ಊಟ ಹಂಗೆ ಜಲ್ದಿ ಜಲ್ದಿ ಮಾಡಿದೆ. ನಮ್ಮ ಅತ್ತೆ ಕರ್ಕೊಂಡಿದ್ರು. ಊಟ ಮಾಡಿ ಮತ್ತೆ ಆಕಿನ ಎತ್ಕೊಂಡೆ. ಇಬ್ಬರನ್ನೂ ಮಲಗಿಸೋವಾಗ ನೈಟ್ ಹನ್ನೆರಡು ಗಂಟೆ ಆಗಿತ್ತು. ನಾನು ಹನ್ನೆರಡು ಗಂಟೆಗೆ ಮಲ್ಕೊಂಡೆ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ. Thank you.